Hello everyone, welcome to RK STUDYINFO YouTube channel. ಈ ವಿಡಿಯೋದಲ್ಲಿ ಕರ್ನಾಟಕ ಸೆಟ್ 2025ರ ಪರೀಕ್ಷೆ ಇನ್ನೇನು ಕೆಲವೇ ದಿನಗಳಲ್ಲಿ ನೋಟಿಫಿಕೇಶನ್ ಆಗಲಿದೆ. ಸೊ ಈ ಒಂದು ಮಹತ್ವಾಕಾಂಕ್ಷಾ ಪರೀಕ್ಷೆಗೆ ಯಾರೆಲ್ಲ ಅಧ್ಯಯನ ಮಾಡ್ತಾ ಇದ್ದೀರಾ, ಯಾರೆಲ್ಲ ಈಗಿಂದಲೇ ಅದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಇವತ್ತಿನ ಕ್ಲಾಸಲ್ಲಿ ಈ ಒಂದು UGC net ಹಾಗೂ ಕರ್ನಾಟಕ ಸೆಟ್ಗೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಕೇಳಬಹುದಾಗಿರುವಂತಹ ಕೆಲವೊಂದು MCQ ಸೀರೀಸನ್ನು ನಿಮಗೋಸ್ಕರ ಪ್ರಸ್ತುತಪಡಿಸ್ತಾ ಇದ್ದೇವೆ. ಡೆಫಿನೆಟ್ಲಿ ಈ ವಿಡಿಯೋ ನೋಡಿ ಆದಮೇಲೆ you feel very confident in the topic of KSET as well as UGC NET paper 1 ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ kindly do subscribe and click the bell icon to get latest updates. Okay aspirants, ಬಹಳ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ಸೆಟ್ ಆಗಿರ್ಬೋದು, UGC net ಪರೀಕ್ಷೆ ಆಗಿರ್ಬೋದು, ಎರಡು ಪೇಪರ್ಗಳನ್ನು ಹೊಂದಿರುತ್ತೆ. ಪೇಪರ್ 1 ನಲ್ಲಿ ಟೀಚಿಂಗ್ ಆಪ್ಟಿಟ್ಯೂಡ್ ಅಥವಾ ಬೋಧನಾ ನೈಪುಣ್ಯತೆ ಹಾಗೂ ಇನ್ನು ಉಳಿದಂತಹ ಎಲ್ಲ ವಿಷಯಗಳ ಬಗ್ಗೆ ನಿಮಗೆ ಪ್ರಶ್ನೆಗಳು ಬರುತ್ತೆ. ಹಾಗೆ ಪೇಪರ್ 2 ನಲ್ಲಿ ನಿಮ್ಮ ನಿಮ್ಮ ಕೋರ್ ವಿಷಯ ಏನಿರುತ್ತೆ, ನಿಮ್ಮ ಸಬ್ಜೆಕ್ಟ್ ವಿಷಯ ಏನಿರುತ್ತೆ, ಸೊ ಅದರ ಮೇಲೆ ಪ್ರಶ್ನೆಗಳು ಬರ್ತವೆ. ಸೊ ಸದ್ಯಕ್ಕೆ ಈ ಒಂದು ಪತ್ರಿಕೆ 1 ಕಾಮನ್ ಆಗಿರುವಂತಹ ಪೇಪರ್ ಅಂತ ನಾವೇನ್ ಕರಿತೇವೆ, ಪತ್ರಿಕೆ 1 ಅಥವಾ ಪೇಪರ್ 1. ಸೊ ಅದರ ಪ್ರಮುಖ ಪ್ರಶ್ನೋತ್ತರಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಸೊ that ಸರಿನಾ, ನಾವೇನು ಇಲ್ಲಿ ನಿಮ್ಗೋಸ್ಕರ ಓದಿಸ್ತಾ ಇರ್ತೇವೆ, ಏನೆಲ್ಲ ನಿಮಗೋಸ್ಕರ ಇಲ್ಲಿ ತಿಳಿಸ್ತಾ ಇರ್ತೇವೆ, ಅದನ್ನೆಲ್ಲ ನೀವು ನೋಟ್ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಎಕ್ಸಾಮ್ ಅಲ್ಲಿ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ಹೇಳ್ತಾ let's begin aspirants. So Kannada ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲಿ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. Let's begin. Okay aspirants, so ನೋಡ್ತಾ ಇರ್ಬೋದು ಮೊಟ್ಟ ಮೊದಲ ಪ್ರಶ್ನೆ ಇಲ್ಲಿ ಹೇಳ್ತಾ ಇದ್ದಾರೆ, the English word communication is derived from words ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಆಂಗ್ಲ ಭಾಷೆಯ ಸಂವಹನ ಎನ್ನುವಂತಹ ಪದವು ಈ ಯಾವ ಒಂದು ಪದದಿಂದ ಬಂದಿದೆ ನೋಡ್ತಾ ಇರ್ಬೋದು. ಸಂವಹನ ಎನ್ನುವಂತ ಪದ ಇಂಗ್ಲಿಷ್ ಪದ ಹೇಗೆ ಬಂದಿದೆ ಅಂತ ಹೇಳಿ ಪ್ರಶ್ನೆ ಬರುವಂತ ಸಾಧ್ಯತೆ ಇರುತ್ತೆ. 4 ಆಪ್ಷನ್ ಕೊಟ್ಟಿದ್ದೇವೆ, ಕಮ್ಯುನಿಸ್, ಕಮ್ಯುನಿಕೇಟ್, ಕಮ್ಯುನಿಸ್ಟ್, ಕಮ್ಯೂನ್. ನೋಡಿ ಈ ರೀತಿಯ ಆಪ್ಷನ್ಸ್ಗಳು ಇದಾವೆ. ಸೊ ಇದರಲ್ಲಿ ರೈಟ್ ಆಪ್ಷನ್ ನಿಮಗೆ ಹೇಳೋದಾದ್ರೆ ಆಪ್ಷನ್ ಎ ಏನಾಗುತ್ತೆ ಇಲ್ಲಿ ರೈಟ್ ಆಗುತ್ತೆ, communis as well as communicate. ನೋಡ್ತಾ ಇರ್ಬೋದು, communis as well as communicate. So ಮೊಟ್ಟ ಮೊದಲ ಬಾರಿಗೆ ಅರ್ಥ ಮಾಡ್ಕೊಳ್ಳಿ, ಈ ಒಂದು ಏನು ಕಮ್ಯುನಿಕೇಶನ್ ಅಂತ ಏನಿದೆ ಅಲ್ವಾ, ಈ ಒಂದು ಪದ ಲ್ಯಾಟಿನ್ ಭಾಷೆಯ ಕಮ್ಯುನಿಕೇರ್ ಎನ್ನುವಂಥ ಪದದಿಂದ ಬಂದಿದೆ. ಕಮ್ಯುನಿಕೇರ್, I hope ನೀವು ಓದಿರ್ತೀರ, ಕಮ್ಯುನಿಕೇರ್ ಇಂದ ಬಂದಿದೆ. ಹಾಗಾದ್ರೆ ಆ ಕಮ್ಯುನಿಕೇರ್ ಎನ್ನುವಂಥ ಪದ ಅದಕ್ಕೆ ರೂಟ್ ವರ್ಡ್ ಏನ್ ಸರ್? ಹಾಗಾದ್ರೆ ಅದು ಯಾವ ತರ ಉತ್ಪತ್ತಿಯನ್ನು ಹೊಂದಿದೆ ಹಾಗಾದ್ರೆ? ಸರಿನಾ ಸರ್? ಈ ರೀತಿನೂ ಕೇಳ್ತಾರ, 100% ಈ ರೀತಿನೂ ಕೇಳುವಂತ ಸಾಧ್ಯತೆ ಇದೆ, ಕೇಳಿದರೆ ಸಹ. ಸರಿನಾ? ಕಮ್ಯುನಿಕೇರ್ ಎನ್ನುವಂಥ ಪದ ಅದರ ರೂಟ್ ವರ್ಡ್ ಅನ್ನ ನಾವು ಹೇಳೋದಾದ್ರೆ, ಅದರ ಮೂಲವನ್ನು ಹೇಳೋದಾದ್ರೆ ಈ ಒಂದು ಕಮ್ಯುನಿಕೇಟ್ ಅಥವಾ ಕಮ್ಯುನಿಕೇರ್ ಎನ್ನುವಂಥ ಪದ ಎಲ್ಲಿಂದ ಬಂದಿದೆ? Communis, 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 it is the root word of communicare.
ಸೊ ಲ್ಯಾಟಿನ್ ವರ್ಡಿನ ಕಮ್ಯುನಿಕೇರ್, ಸೊ ಕಮ್ಯುನಿಕೇರಿನ ಒಂದು ರೂಟ್ ವರ್ಡ್ ಅಥವಾ ಒಂದು ಮೂಲ ಪದ ಯಾವುದು? ಕಮ್ಯುನಿಸ್. ಸೊ ಈ ಒಂದು ಕಮ್ಯುನಿಸ್ ಇರ್ಬೋದು, ಕಮ್ಯುನಿಕೇಟ್ ಇರ್ಬೋದು, ಅದರ ಒಂದು ಮೀನಿಂಗ್ನ ನಿಮಗೆ ಹೇಳೋದಾದ್ರೆ ಟು ಮೇಕ್ ಕಾಮನ್ ಅಥವಾ ಈ ಒಂದು ಸಾಮಾನ್ಯಗೊಳಿಸು ಅಂತ ನಾವೇನ್ ಹೇಳ್ತೀವಲ್ವಾ, ಎಸ್, ಅದರ ಮೀನಿಂಗ್ ಏನ್ ಕೊಡುತ್ತೆ? ಸಾಮಾನ್ಯಗೊಳಿಸು. ಆಯ್ತಾ? ಈ ಎಲ್ಲ ಏನ್ ನಾವು ನಿಮ್ಗೋಸ್ಕರ ಡಿಸ್ಕಸ್ ಮಾಡ್ತಾ ಇದ್ದೇವೆ ಎಲ್ಲವನ್ನ ನೋಟ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಎಕ್ಸಾಮ್ ಅಲ್ಲಿ ಒಂದಿಲ್ಲ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಎರಡನೇ ಪ್ರಶ್ನೆ, ಸೆಕೆಂಡ್ ಕ್ವಶನ್ ನೋಡ್ತಾ ಇರ್ಬೋದು. Second question, communication means dash of information ಅಂತ ಹೇಳ್ತಾ ಇದ್ದಾರೆ. ಕಮ್ಯುನಿಕೇಶನ್ ಅಂತಂದ್ರೆ ಯಾವುದರ ಒಂದು ಮಾಹಿತಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ communication means dash of information. Okay, ಎಂತಹ ಒಂದು ಇನ್ಫಾರ್ಮೇಶನ್ ಆಗಿರುತ್ತೆ ಅದು, ಮಾಹಿತಿಯ ಎಂತಹ ಒಂದು ಸಂವಹನ ಆಗಿರುತ್ತೆ. ಸೊ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ. ಸೊ ನೋಡ್ತಾ ಇರ್ಬೋದು, ಮೊಟ್ಟ ಮೊದಲನೇದು ಸಪ್ರೇಷನ್. ಸಪ್ರೇಷನ್ ಅಂದ್ರೆ ಏನ್ ಸರ್ ಕನ್ನಡದಲ್ಲಿ? ನಿಗ್ರಹ ಮಾಡೋದು ಅಥವಾ ಎಕ್ಸ್ಚೇಂಜ್ ಮಾಡೋದು. 100% ಎಕ್ಸ್ಚೇಂಜ್ 100% ಆಗುತ್ತೆ ಇಲ್ಲಿ. ಹಾಗೆ ತಿಳುವಳಿಕೆ, ಅಂಡರ್ಸ್ಟ್ಯಾಂಡಿಂಗ್, ಇದನ್ನು ಸಹ ಆಗತ್ತೆ. ಹಾಗೆ ಈ ಒಂದು ಸಂದರ್ಭೋಚಿತಕರಣ, ಇಂಗ್ಲಿಷಲ್ಲಿ ಅಂತ ಹೇಳ್ತಾರೆ ಇದಕ್ಕೆ, ಕನ್ನಡದಲ್ಲಿ ಸಂದರ್ಭೋಚಿತ ಅಂತ ಹೇಳಿದರೆ, ಇಂಗ್ಲಿಷಲ್ಲಿ ಅಂತ ಹೇಳಿದ್ರೆ ಕಂಟೆಕ್ಸ್ಚುಲೈಸೇಷನ್ ಅಂತ ಹೇಳಿ ಕರೀತಾರೆ ಆಸ್ಪಿರೆಂಟ್ಸ್, ಕಂಟೆಕ್ಸ್ಚುಲೈಸೇಷನ್. ಸೊ ನೋಡ್ತಾ ಇರ್ಬೋದು ಕಂಟೆಕ್ಸ್ಚುಲೈಸೇಷನ್. ಹಾಗೆ ಅಬ್ಸ್ಟ್ರಾಕ್ಷನ್ ಅಂತ ಹೇಳಿ ಕರೀತಾರೆ ಇನ್ನೊಂದು. ಅಬ್ಸ್ಟ್ರಾಕ್ಷನ್ ಅಂದ್ರೆ ಏನ್ ಸರ್ ಕನ್ನಡದಲ್ಲಿ? ಈ ಒಂದು ಅಮೂರ್ತತೆ ಅಂತ ಹೇಳಿ ಕರೀತಾರೆ. ಸೊ ಹಾಗಾದ್ರೆ ಸಂವಹನ ಅಥವಾ ಈ ಒಂದು ಕಮ್ಯುನಿಕೇಶನ್ ಅಂದ್ರೆ ಮೀನಿಂಗ್ ನ ನಿಮಗೆ ಕೇಳಿದಾಗ, ಓಕೆ ನೋಡಿ ಪದದ ಮೀನಿಂಗ್ ಗೊತ್ತಾಯ್ತು ನಿಮಗೆ. ಹಾಗಾದ್ರೆ ಆಕ್ಚುಲ್ ಆಗಿ ಕಮ್ಯುನಿಕೇಶನ್ ಅಂತಂದ್ರೆ ಏನು ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಡೈರೆಕ್ಟ್ ಆಗಿ ಪ್ರಶ್ನೆ ಬಂತು ಅಂತಂದ್ರೆ, ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವ್ದಾಗುವಂತ ಸಾಧ್ಯತೆ ಯಾವ್ದಾಗತ್ತೆ ಹಾಗಾದ್ರೆ? ಸೊ ನೋಡ್ತಾ ಇರ್ಬೋದು, ಈ ಎಕ್ಸ್ಚೇಂಜ್ ಅಂತೂ 100% ಆಗುತ್ತೆ. Communication means exchange of dash, exchange of information. Okay, ಸಂವಹನವು ಯಾವುದರ ಒಂದು ಮಾಹಿತಿಯಾಗಿದೆ? ಈ ಒಂದು ವಿನಿಮಯ, ವಿನಿಮಯ ಆಗಿ ಏನಾಗುತ್ತೆ? ಮಾಹಿತಿಯಲ್ಲಿ ವಿನಿಮಯ ಆಗುತ್ತೆ. ಹಾಗೆ ಅಂಡರ್ಸ್ಟ್ಯಾಂಡಿಂಗ್, ಅಂಡರ್ಸ್ಟ್ಯಾಂಡಿಂಗ್ ಅಂತಂದ್ರೆ ಏನು? ತಿಳುವಳಿಕೆ. ಕಮ್ಯುನಿಕೇಶನ್ ಮಾಡಿದಾಗ ತಿಳುವಳಿಕೆ ಉಂಟಾಗುತ್ತೆ ತಾನೆ, 100% ಉಂಟಾಗುತ್ತೆ ಸರ್. ಓಕೆ, ಅದೇ ತರ ಈ ಒಂದು ಕಂಟೆಕ್ಸ್ಚುಲೈಸೇಷನ್, ಕಂಟೆಕ್ಸ್ಚುಲೈಸೇಷನ್ ಅಂತಂದ್ರೇನು? ಈ ಒಂದು ಸಂದರ್ಭೋಚಿತಕರಣ, ಸರಿನಾ? ಈ ಮೂರು ಆಗುತ್ತೆ ನೋಡಿ, 2 3 4 ಅಂತೇನಿದೆ ಇದು. ಸರ್ ಎಕ್ಸಾಮ್ ಅಲ್ಲಿ ಕೇಳ್ತಾರೆ, 100% ಕೇಳ್ತಾರೆ. ಸಂವಹನ ಅಂತಂದ್ರೆ ಡ್ಯಾಶ್ ಮಾಹಿತಿ. Okay, communication is a dash of information ಅಂತೇಳಿ ಬರುತ್ತೆ. So exchange of information, understanding of information, contextualisation information. Next ಪ್ರಶ್ನೆ, ಕ್ವಶನ್ ನಂಬರ್ 3 ನೋಡ್ತಾ ಇರ್ಬೋದು. Which one of the following are the characteristics of the features of the communication ಅಂತ ಕೇಳ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಸಂವಹನದ ಗುಣಲಕ್ಷಣಗಳಲ್ಲಿ ಈ ಕೆಳಗಿನವುಗಳು ಯಾವುವು ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರುತ್ತೆ.
ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಕ್ಯಾರೆಕ್ಟರಿಸ್ಟಿಕ್ ಕೇಳ್ತಾ ಇದಾರೆ. ಕ್ಯಾರೆಕ್ಟರಿಸ್ಟಿಕ್ ಅಂದ್ರೆ ಸರ್ ಕನ್ನಡದಲ್ಲಿ ಗುಣಲಕ್ಷಣ ಅಂತ ಹೇಳಿ ಕರೀತಾರೆ. ಸೊ ಸಂವಹನ ವಿಚಾರಗಳು, ಸಂಗತಿಗಳು, ಅಭಿಪ್ರಾಯಗಳು ವಿನಿಮಯವನ್ನು ಒಳಗೊಂಡಿರುತ್ತದೆ 100%. ಸಂವಹನ ಮಾಹಿತಿಯು ತಿಳುವಳಿಕೆ ಮತ್ತು ಮಾಹಿತಿ ಎರಡನ್ನೂ ಒಳಗೊಂಡಿರುತ್ತದೆ. ಸಂವಹನವು ನಿರಂತರ ಪ್ರಕ್ರಿಯೆಯಾಗಿದೆ. ಸಂವಹನವು ಈ ಒಂದು ವೃತ್ತಾಕಾರದ ಒಂದು ಪ್ರಕ್ರಿಯೆ ಆಗಿದೆ. Communication is a circular ಅಂತ ಹೇಳಿ ಹೇಳ್ತಾ ಇದಾರೆ ಆಸ್ಪಿರೆಂಟ್ಸ್. ಸೊ ಹಾಗಾದ್ರೆ ಇದಕ್ಕೆ ರೈಟ್ ಆಪ್ಷನ್ ನಿಮಗೆ ಹೇಳೋದಾದ್ರೆ, ಸೊ ಫಸ್ಟ್ ಆಫ್ ಆಲ್ English ಅಲ್ಲಿ ಅರ್ಥ ಮಾಡ್ಕೊಳ್ಳಿ, ನೀಟಾಗಿ ಅರ್ಥ ಆಗುತ್ತೆ ನಿಮಗೆ. ನೋಡ್ತಾ ಇರ್ಬೋದು, ಈ ಕಮ್ಯುನಿಕೇಶನ್ ಕ್ಯಾರೆಕ್ಟರಿಸ್ಟಿಕ್ಸ್ ನ ಕೇಳ್ತಾ ಇದಾರೆ. So communication involves exchange of ideas, okay, 100%. Facts and opinions ಅಂತ ಹೇಳ್ತಾ ಇದಾರೆ. ಹಾಗೆ communication involves both information and understanding, ಹೌದು, ಮಾಹಿತಿ ಮತ್ತು ತಿಳುವಳಿಕೆ ಎರಡನ್ನೂ ಒಳಗೊಂಡಿರುತ್ತೆ. ಇದೀಗ ನೀವು ನೋಡಿದ್ರಿ. Communication is a continuous process, ಇದಂತೂ 100%. Communication is a circular process, ಇದನ್ನು ಕರೆಕ್ಟ್ ಆಗುತ್ತೆ. ಸೊ ಹಾಗಾದ್ರೆ ಇಲ್ಲಿ ರೈಟ್ ಆಪ್ಷನ್ ನಿಮಗೆ ತಿಳಿಸೋದಾದ್ರೆ ಈ ಒಂದು ಮೇಲಿನ ಎಲ್ಲವು. ಸೊ ಮೇಲಿನ ಎಲ್ಲವು ಯಾವ್ಯಾವ ಹಾಗಾದ್ರೆ ಈ ಕಮ್ಯುನಿಕೇಶನ್ ಎನ್ನುವುದು ವಿಚಾರಗಳು, ಸಂಗತಿಗಳು, ಅಭಿಪ್ರಾಯಗಳ ವಿನಿಮಯವನ್ನು ಒಳಗೊಂಡಿರುತ್ತೆ 100% ಸರ್. ಸಂವಹನವು ಮಾಹಿತಿ ಮತ್ತು ತಿಳುವಳಿಕೆ, ಅಂಡರ್ಸ್ಟ್ಯಾಂಡಿಂಗ್ ಅಂಡ್ ಇನ್ಫಾರ್ಮೇಶನ್ ಶೇರಿಂಗ್ ಅಂತ ನಾವೇನ್ ಹೇಳ್ತೇವೆ, ಇದನ್ನು ಸಹ ಒಳಗೊಂಡಿರುತ್ತೆ. ಕಂಟಿನ್ಯೂಸ್ ಪ್ರೊಸೆಸ್ ಆಗಿರುತ್ತೆ, ಸರ್ಕ್ಯುಲರ್ ಆಗಿರುತ್ತೆ. ಸರ್ಕ್ಯುಲರ್ ಯಾವ ತರ ಸರ್ ಹಾಗಾದ್ರೆ? ಆಯ್ತಾ, ಸರ್ಕ್ಯುಲರ್ ಯಾವ ತರ ನೋಡಿ, ಸರ್ಕ್ಯುಲರ್ ಸೆಂಡರ್ ಅಂತ ಅನ್ಕೊಳ್ಳಿ. ಸೆಂಡರ್ ಏನ್ ಮಾಡ್ತಾರೆ, ಮೆಸೇಜ್ ಅನ್ನ ಕಳಿಸ್ತಾರೆ. ಸೆಂಡರ್ಗೆ ಕನ್ನಡದಲ್ಲಿ ಏನಂತಾರೆ, ಈ ಒಂದು ಸಂದೇಶಕಾರ ಅಥವಾ ಈ ಎನ್ಕೋಡರ್ ಅಂತ ನಾವೇನ್ ಕರಿತೇವಲ್ವಾ, ಎಸ್. ಸೊ ಅವ್ರೇನ್ ಮಾಡ್ತಾರೆ, ಮೆಸೇಜ್ ಅನ್ನ ಕಳಿಸ್ತಾರೆ. ಯಾರ ಹತ್ರ ಹೋಗುತ್ತೆ ಅದು? ರಿಸೀವರ್ಗೆ ಹೋಗುತ್ತೆ. ಸೊ ರಿಸೀವರ್ ಸುಮ್ಮನೆ ಇರ್ತಾರ? ಸುಮ್ಮನೆ ಇರೋದಿಲ್ಲ. ಏನ್ ಮಾಡ್ತಾರೆ, ಫೀಡ್ಬ್ಯಾಕ್ ಆಗುತ್ತೆ. ಸೊ ಫೀಡ್ಬ್ಯಾಕ್ ಅಂತಂದ್ರೆ ಸರ್ ಕನ್ನಡದಲ್ಲಿ ಪ್ರತಿಕ್ರಿಯೆ ಉಂಟಾಗುತ್ತೆ. ಸೊ ಈ ತರ ಮತ್ತೆ ನೋಡಿ, ಸೆಂಡರ್ ಏನ್ ಮಾಡ್ತಾನೆ ಅಥವಾ ಸೆಂಡರ್ ಏನ್ ಮಾಡ್ತಾನೆ, ಅಲ್ಲಿ ರಿಸೀವರ್ ಆಗ್ತಾನೆ. ಓಕೆ, ಡ್ಯುಯಲ್ ಆಕ್ಷನ್ ಅಂತ ಹೇಳಿ ಕರೀತಾರೆ ಸಂವಹನದಲ್ಲಿ ಇದನ್ನು. ಸೊ ರಿಸೀವ್ ಮಾಡ್ಕೊಂಡು ಮತ್ತೆ ಏನ್ ಮಾಡ್ತಾರೆ ಇವರು, ಮತ್ತೆ ಫೀಡ್ಬ್ಯಾಕ್ ಅನ್ನ. ಸೊ ಈ ರೀತಿ ವೃತ್ತಾಕಾರದಲ್ಲಿ ಇರುತ್ತೆ ಅಂತ ಹೇಳಿ ನಾವೇನು ಏನ್ ಹೇಳ್ಬೋದು, ಸಂವಹನದ ಒಂದು ಕ್ಯಾರೆಕ್ಟರಿಸ್ಟಿಕ್ ನ ಅಳಿಬೋದು ಆಸ್ಪೆಕ್ಟ್. I hope ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಅರ್ಥ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದನ್ನು ಸಂವಹನದ ಕಾರ್ಯ ಅಂತೇಳಿ ಹೇಳ್ಬೋದು ಅಂತ ಹೇಳ್ತಾರೆ. ಸೊ ನೋಡ್ತಾ ಇರ್ಬೋದು, which one of the following can be defined as the function of the communication ಅಂತ ಹೇಳ್ತಿದ್ರೆ. ಫಂಕ್ಷನ್. ಸೊ ಇಷ್ಟೊತ್ತು ನೀವೇನ್ ನೋಡಿದ್ರಿ, ಈ ಒಂದು ಕ್ಯಾರೆಕ್ಟರ್ಸ್ ನ ನೋಡಿದ್ರಿ. ಈಗ ಕೇಳ್ತಾ ಇದ್ದೇವೆ ಫಂಕ್ಷನ್ಸ್ ಆಫ್ the communication ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಇನ್ಫಾರ್ಮೇಶನ್ ಫಂಕ್ಷನ್ ಅಂದ್ರೆ ಕನ್ನಡದಲ್ಲಿ ಹೇಳೋದಾದ್ರೆ ಈ ಒಂದು ಮಾಹಿತಿಯ ಕೆಲಸ.
ಓಕೆ ನೋಡಿ, ಮಾಹಿತಿಯ ಕಾರ್ಯ, ಹಾಗೆ ಆಜ್ಞೆ ಮತ್ತು ಬೋಧನಾ ಕಾರ್ಯಗಳು, ಹಾಗೆ ಪ್ರಭಾವ ಮತ್ತು ಮನವೊಲಿಸುವ ಕಾರ್ಯಗಳು, ಹಾಗೆ ಸಮಗ್ರ ಕಾರ್ಯ. ನೋಡಿ, Communication ಏನ್ ಕೆಲಸ ಮಾಡುತ್ತೆ ಅಂತ ಕೇಳ್ತಿದ್ರೆ, ಮಾಹಿತಿ ವರ್ಗಾವಣೆ ಆಗುತ್ತಾ? 100% ಆಗುತ್ತೆ. ಆಜ್ಞೆ ಮತ್ತು ಬೋಧನಾ ಕಾರ್ಯ, ಸರ್ ಇಂಗ್ಲಿಷ್ ಏನೇ ಅಂತಾರೆ ಇದಕ್ಕೆ? ಈ ಕಮಾಂಡ್ ಅಂಡ್ ಇನ್ಸ್ಟ್ರಕ್ಟಿವ್ ಫಂಕ್ಷನ್ ಅಂತ ಹೇಳಿ ಕರೀತಾರೆ. ಹಾಗೆ ಪ್ರಭಾವ ಮತ್ತು ಮನವೊಲಿಸುವ ಕಾರ್ಯ, ಇಂಗ್ಲಿಷ್ ಅಲ್ಲಿ ಅಂತಾರೆ ಮನವೊಲಿಸೋದಕ್ಕೆ ಪರ್ಸುಯೇಷನ್. ಅರ್ಥ ಮಾಡ್ಕೊಳ್ಳಿ, ಬಹಳ ಬಹಳ ಇಂಪಾರ್ಟೆಂಟ್ ಪದ ಇದು ಪರ್ಸುಯೇಷನ್. ಯಾಕೆ ಸರ್ ಅಷ್ಟೊಂದು ಇಂಪಾರ್ಟೆಂಟ್ ಇದು? ನೋಡಿ, ಪರ್ಸುಯೇಷನ್ ಮೇಲೆ ಅರಿಸ್ಟಾಟಲ್ ಇದಾರಲ್ವಾ, ಅರಿಸ್ಟಾಟಲ್ ಏನ್ ಮಾಡ್ತಾರೆ, ಮಾಡೆಲ್ ಆಫ್ Communication ಅಂತ ಹೇಳಿ ಕೊಡ್ತಾರೆ. ಕನ್ನಡದಲ್ಲಿ ಹೇಳೋದಾದ್ರೆ ಮನವೊಲಿಸುವಿಕೆ ಎನ್ನುವುದು ಯಾರಿಂದ ಬಂದಿದೆ ಈ ಒಂದು ಥಿಯರಿ? ಶ್ರೀ ಅರಿಸ್ಟಾಟಲ್ ಅವರಿಂದ. ಯಾಕೆ ಅವ್ರೇನ್ ಮಾಡ್ತಾರೆ, ಈ ಸಂವಹನದ ಮಾದರಿಗಳನ್ನ ಹೇಳ್ತಾ ಇರ್ತಾರೆ. ಅವಾಗ ಅವರು ಈ ಪರ್ಸುಯೇಷನ್ ಎನ್ನುವಂತ ಪದವನ್ನ ಹೇಳ್ತಾರೆ ಅಲ್ಲಿ, ಮನವೊಲಿಸುವಂತಹ ಕಾರ್ಯ. ಸೊ ಮುಂದೆ ಸಾಧ್ಯ ಆದ್ರೆ ಅದನ್ನ ತಿಳಿಸ್ತೇವೆ. ಸೊ ಸದ್ಯಕ್ಕೆ ಅರ್ಥ ಮಾಡ್ಕೊಳ್ಳಿ, ಈ ಸಂವಹನದ ಮುಖ್ಯ ಕಾರ್ಯಗಳು ಮಾಹಿತಿಯ ಕಾರ್ಯ, ಆಜ್ಞೆ ಮತ್ತು ಬೋಧನಾ ಕಾರ್ಯ, ಪ್ರಭಾವ ಮತ್ತು ಮನವೊಲಿಸುವ ಕಾರ್ಯ ಅಥವಾ ಪ್ರೇರಕ ಕಾರ್ಯ, ಸಮಗ್ರ ಕಾರ್ಯ. ಸರ್ ಎಲ್ಲವೂ 100% ಕರೆಕ್ಟ್ ಆಗುತ್ತಾ? ಹೌದು, ಎಲ್ಲವೂ 100% ಏನಾಗುತ್ತೆ, ಸರಿ ಆಗುತ್ತೆ ನೋಡಿ. So right option is above all, information function, command and instructive function, influence and persuasive function and interrogative function. So ಈ ಒಂದು these are the functions of the communication ಅಥವಾ ಕಾರ್ಯಗಳು ಅಂತ ಹೇಳ್ಬೋದು. ಹಾಗೆಯೇ ಈ ಒಂದು ಸೆಷನ್ನ ಒಂದು ಕೊನೆಯ ಪ್ರಶ್ನೆಯನ್ನು ನೋಡೋಣ. ಡ್ಯಾಶ್ ಸಂದೇಶವು ಪ್ರೇಕ್ಷಕರಿಗೆ ಹೆಚ್ಚು ಕಡಿಮೆ ಒಂದೇ ಅರ್ಥವನ್ನ ಹೊಂದಿದೆ ಅಂತ ಕೇಳ್ತದೆ. ಡ್ಯಾಶ್ ಸಂದೇಶವು ಪ್ರೇಕ್ಷಕರಿಗೆ, ಒಂದೇ ಸೆಕೆಂಡ್ ನೋಡಿ, ಒಂದೇ ಅರ್ಥವನ್ನು ಹೊಂದಿದೆ ಅಂತ ಹೇಳ್ತಾ ಇದಾರೆ. ಇಂಗ್ಲಿಷ್ ಅಲ್ಲಿ ಹೇಳೋದಾದ್ರೆ ಇಲ್ಲಿ ಹೇಳ್ತಾ ಇದಾರೆ ಈ ಒಂದು ಐದನೇ ಪ್ರಶ್ನೆ, dash message have more or less same meaning for the audience. ತುಂಬಾ ಹೈಲಿ ಇಂಪಾರ್ಟೆಂಟ್ ಪ್ರಶ್ನೆ ನೋಡಿ. ಸೊ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ, ಎಂತಹ ಸಂದೇಶವು ಪ್ರೇಕ್ಷಕರಿಗೆ ಹೆಚ್ಚು ಕಡಿಮೆ ಒಂದೇ ಅರ್ಥವನ್ನ ಕೊಡುತ್ತೆ, ಒಂದೇ ಅರ್ಥ. ಅದನ್ನ ಯಾವ ತರ ನೀವು ಓದ್ಕೊಂಡ್ರು ಕೇಳ್ಕೊಂಡ್ರು ಏನ್ ಬರುತ್ತೆ, ಮೀನಿಂಗ್ ಮಾತ್ರ ಸೇಮ್ ಬರುತ್ತೆ. ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ: ಸಂಕೀರ್ಣ, ಅರ್ಥಪೂರ್ಣ, ಸಂಕೇತಾತ್ಮಕ, ಹಾಗೆ ಸಾರಾಂಶ. ಸೊ ಇಲ್ಲಿ ಸಂಕೇತಾತ್ಮಕ ಅಂತೇನಿದೆ ಅದು ಕರೆಕ್ಟ್ ಆಗುತ್ತೆ. ಇಂಗ್ಲಿಷಲ್ಲಿ ಡಿನೋಟೇಟಿವ್ ಅಂತ ಹೇಳಿ ಕರೀತಾರೆ. ಎಸ್, ಇಲ್ಲಿದೆ ನೋಡಿ, ಏನಂತ ಕರೀತಾರೆ ಈ ಡಿನೋಟೇಟಿವ್. ಓಕೆ, ಸೊ ಹಾಗಾದ್ರೆ ಡಿನೋಟೇಟಿವ್ ಅಂತಂದ್ರೆ ಏನ್ ಸರ್? ಹಾಗಾದ್ರೆ ನೋಡಿ, ಡಿನೋಟೇಟಿವ್ ಅಂತಂದ್ರೆ ಈ ಒಂದು ಲಿಟ್ರಲ್ ಮೀನಿಂಗ್ ಅಂತ ನೀವೇನ್ ಕರಿತೀರಲ್ವಾ, ಲಿಟ್ರಲ್ ಮೀನಿಂಗ್ ಅಥವಾ ಯೂನಿವರ್ಸಲಿ ಅಂಡರ್ಸ್ಟುಡ್ ಮೀನಿಂಗ್ ಅಂತ ಹೇಳಿ ನಾವೇನ್ ಕರಿತೇವಲ್ವಾ, ಅದನ್ನ ಡಿನೋಟೇಟಿವ್ ಅಂತ ಹೇಳಿ ಕರಿತೇವೆ. I hope ನಿಮ್ಗೆ ಅರ್ಥ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಡಿನೋಟೇಟಿವ್ ಅಂತಂದ್ರೆ ಕನ್ನಡದಲ್ಲಿ ಸಂಕೇತಾತ್ಮಕ. ಏನ್ ಸರ್ ಇದು ಈ ತರ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಸರಿನಾ, ಈ ಒಂದು ಸ್ನೇಕ್ ಅಂತ ಅನ್ಕೊಳ್ಳಿ. ಸ್ನೇಕ್ ಅಂತಂದ್ರೆ ಏನು ಕನ್ನಡದಲ್ಲಿ? ಹಾವು, ಅಥವಾ ಇಂಗ್ಲಿಷಲ್ಲಿನೂ ಹಾವು ಅಥವಾ ರೆಪ್ಟೈಲ್ ಅಂತ ಹೇಳಿ ಕರೀತಾರೆ. ಸೊ ಸ್ನೇಕ್ ಅಥವಾ ಹಾವು ನಾವು ಯಾರಿಗಾದ್ರೂ ಕೇಳಿದಾಗ ಅವ್ರೇನು ಹೇಳ್ತಾರೆ ನೋಡಿ, ಸ್ನೇಕ್ ಅನ್ನೋದು ಒಂದು ರೆಪ್ಟೈಲ್ ಆಗಿದೆ, ಅದು ಒಂದು ಪ್ರಾಣಿ ಆಗಿರುತ್ತೆ, ಈ ತರ ಹೇಳ್ತಾರೆ ತಾನೆ. ಎಸ್, that is called ಸಂಕೇತಾತ್ಮಕ. ಅಂದ್ರೆ ಆ ಪದಕ್ಕೆ ಅದರದ್ದೇ ಮೀನಿಂಗ್ ಕೊಟ್ರೆ that is called denotative. Okay, ಒಂದ್ ವೇಳೆ ಸ್ನೇಕ್ನ್ನೇ ನಾವು ಎಮೋಷನಲ್ ಆಗಿ ತೆಗೆದುಕೊಂಡ್ರೆ, ಒಂದು ಭಾವನಾತ್ಮಕವಾಗಿ ತೆಗೆದುಕೊಂಡ್ರೆ ಏನಾಗುತ್ತೆ ಸರ್? ಹಾಗಾದ್ರೆ ಸ್ನೇಕ್ ಅಂತಂದ್ರೆ ಏನು? ಏ ನೋಡಿ ಅವರು ಸ್ನೇಕ್ ಇದ್ದ ಹಾಗೆ, ಅಂದ್ರೆ ಕೆಟ್ಟ ಜನ, ಈ ರೀತಿ ನಾವು ಅರ್ಥ ಕೊಡ್ತೇವೆ ತಾನೆ, ಈ ತರ ಸಮಾಜ ಅದಕ್ಕೆ ಅರ್ಥ ಕೊಡುತ್ತೆ ತಾನೆ. ಎಸ್, ಸೊ ಅದಕ್ಕೆ ಏನಂತ ಕರೀತಾರೆ? ಇಲ್ಲಿದೆ ನೋಡಿ ಇಂಗ್ಲಿಷ್ ಅಲ್ಲಿ ಕಾನೋಟೇಟಿವ್ ಅಂತ ಹೇಳಿ ಕರೀತಾರೆ, ಕಾನೋಟೇಟಿವ್. ಸೊ ಸದ್ಯಕ್ಕೆ ಡಿನೋಟೇಟಿವ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. So denotative is the message have more or less same meaning of the audience, for the audience. So ಈ ಒಂದು ಎಂತಹ ಸಂದೇಶ ಯಾವುದೇ ಒಂದು ಪ್ರೇಕ್ಷಕರಿಗೆ ಒಂದೇ ಅರ್ಥವನ್ನು ಕೊಡುತ್ತೆ ಅಂತ ಕೇಳಿದಾಗ ಸಂಕೇತಾತ್ಮಕ. ಯಾಕಂದ್ರೆ ನೀವು ಅಮೆರಿಕಾದಲ್ಲಿ ಹೋಗಿ ಕೇಳಿದ್ರು ಸ್ನೇಕ್ ಅಂದ್ರೆ ಏನಂತ ಹೇಳ್ತಾರೆ, ಇಂಡಿಯಾದಲ್ಲಿ ಕೇಳಿದ್ರು ಸ್ನೇಕ್ ನ ಮೀನಿಂಗ್ ಅದೇ ಆಗಿರುತ್ತೆ. ಎಸ್, ಸೊ ಯಾವಾಗ ಮೀನಿಂಗ್ ಸೇಮ್ ಆಗಿರುತ್ತೆ that is called ಸಂಕೇತಾತ್ಮಕ, in English ಡಿನೋಟೇಟಿವ್. ಯಾವಾಗ ನೀವು ಮೀನಿಂಗ್ಗೆ ಈ ಅಥವಾ ಆಕ್ಚುಯಲ್ ಪದಕ್ಕೆ ನೀವು ಭಾವನೆಯನ್ನ ಮಿಕ್ಸ್ ಮಾಡಿ ಹೇಳ್ತೀರಾ, that is called ಈ ಕಾನೋಟೇಟಿವ್ ಅಂತ ಹೇಳ್ತಾರೆ, ಕಾನೋಟೇಟಿವ್. ಸರಿನಾ ಫ್ರೆಂಡ್ಸ್? ಓಕೆ, ಸೊ ಇದಾಗಿತ್ತು ಇವತ್ತಿನ ಒಂದು MCQ series regarding ಸಂವಹನ ಕಮ್ಯುನಿಕೇಶನ್ಗೆ ಸಂಬಂಧಪಟ್ಟಂಗೆ ಬಹಳ ಇಂಪಾರ್ಟೆಂಟ್ MCQsಗಳು. ಸೊ ಡೆಫಿನೆಟ್ಲಿ ಈ MCQsಗಳನ್ನ ನೀವು ಅರ್ಥ ಮಾಡ್ಕೊಂಡ್ರೆ ನಿಮ್ಮ ಎಕ್ಸಾಮ್ಗೆ ಖಂಡಿತ ಯೂಸ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಕ್ಲಾಸಲ್ಲಿ ಉಳಿದಂತಹ MCQs ಅನ್ನ ಡಿಸ್ಕಸ್ ಮಾಡೋಣ. I wish you all the best. God bless you all.